ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ, ಮುಟ್ಟಲಿಲ್ಲೋ ದಡಕ.
ಕತ್ತಿ ಹಿಡಿದು ಹೋರಾಡುವ ಸಿಟ್ಟಿನ ಜನ ಹಲಗಲಿ ಬೇಡರಿಗೆ ಹೋರಾಡುವ ಸಮಯ ಬಂದಿತು. ಇಂಥ ಹಲಗಲಿಯ ವೀರರು ಹೋರಾಡಿದರು, ಅವರು ತಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ.
ವಿಲಾಯ್ತಿಯಿಂದ ಹುಕುಮ ಕಳಿಸಿತು ಕುಂಪಣಿ ಸರಕಾರ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಕಸಿದುಕೊಳ್ಳಿರಿ ಹತಾರ.
ಬ್ರಿಟಿಷ್ ಸರ್ಕಾರ ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿದೇಶದಿಂದ ಅಂದರೆ ವಿಲಾಯಿತಿಯಿಂದ ಎಲ್ಲ ಜನರಿಗೆ ಜೋರು ಮಾಡಿ ಆಯುಧಗಳನ್ನೆಲ್ಲ ಕಸಿದುಕೊಳ್ರಿ ಎಂದು ಆದೇಶವನ್ನು ಕಳಿಸಿತು.
ಹಲಗರಹಳ್ಳಿ ಮುದೋಳ ಹತ್ತಿರ ಮೆರೆಯುತ್ತಿತ್ತ ಸುತ್ತಮುತ್ತ, ಪೂಜೇರಿ ಹನುಮ ಬ್ಯಾಡರ ಬಾಲ ಜಡಗ ರಾಮ ಮಸಲತ್ತ, ಜಡಗ ರಾಮ ಮಸಲತ್ತ.
ಮುಧೋಳದ ಹತ್ತಿರ ಇರುವ ಹಲಗರಹಳ್ಳಿ ಅಂದರೆ ಹಲಗಲಿ ಜನ ಇದರ ವಿರುದ್ಧ ಹೋರಾಡಿ ಸುತ್ತಮುತ್ತ ಪ್ರಸಿದ್ಧಿಯಾಗುವಂತೆ ಮೆರೆಯಿತು. ಹಲಗಲಿಯ ಪ್ರಮುಖರಾದ ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ರಾಮ ಎಂಬ ನಾಲ್ಕು ಮಂದಿ ಕೂಡಿಕೊಂಡು ನಾವು ನಮ್ಮ ಬಳಿ ಇರುವ ಆಯುಧಗಳನ್ನು ಸತಾಯಿಸಿದರೂ ಕೊಡಬಾರದು, ಆಯುಧಗಳು ಹೋದರೆ ನಮ್ಮ ಅನ್ನಕ್ಕೆ ಸಂಚಕಾರ ಬಂದು ನಮ್ಮ ಜೀವ ಸತ್ತು ಹೋಗುತ್ತದೆ ಎಂದು ಪಿತೂರಿ ಮಾಡಿದರು.
ಕೈಯಾನ ಹತಾರ ಕೊಡಬಾರದು ನಾವು ನಾಲ್ಕು ಮಂದಿ ಜತ್ತ, ಹತಾರ ಹೋದಿಂದ ಬಾರದು ಜೀವ ಸತ್ತು ಹೋಗುವುದು ಗೊತ್ತ, ಜೀವ ಸತ್ತು ಹೋಗುವುದು ಗೊತ್ತ. ಹೊಡಿರಿ ಜಗಳ ಕೂಡುತ್ತಿರ್ತೇವು ಕುಮಕಿ ನಮ್ಮ ದ್ಯಾವತ್ತ, ಒಳಗಿಂದೊಳಗ ವಚನ ಕೊಟ್ಟರೋ ಬ್ಯಾಡರೆಲ್ಲ ಕಲ್ತ, ಬ್ಯಾಡರೆಲ್ಲ ಕಲ್ತ.
ನಾವು ಯಾವಾಗಲೂ ನಿಮ್ಮ ಸಹಾಯಕ್ಕೆ ಕೂಡಿಕೊಂಡು ಇರ್ತೇವೆ, ಅವರ ಜೊತೆ ಅಂದರೆ ಆಯುಧಗಳನ್ನು ಕಸಿದುಕೊಳ್ಳಲು ಬಂದವರ ಜೊತೆ ಜಗಳ ತೆಗೀರಿ ಎಂದು ಹಲಗಲಿಯ ಬೇಡರೆಲ್ಲ ಒಂದೆಡೆ ಸೇರಿಕೊಂಡು ಒಳಗಿಂದೊಳಗೆ ಮಾತು ಕೊಟ್ಟರು.
ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ್ಕ ಬಿತ್ತ. ಆಗಿಂದಾಗ ದುಃಖದ ಸುದ್ದಿ ಸಾಹೇಬಗ ಹೊಯ್ತ, ಸುದ್ದಿ ಸಾಹೇಬಗ ಹೊಯ್ತ.
ಆಯುಧಗಳನ್ನು ಕಸಿದುಕೊಳ್ಳಲು ಬಂದ ಗುಮಾಸ್ತನ ಕಪಾಳಕ್ಕೆ ಹೊಡೆದರು. ಇದಕ್ಕೆ ಪ್ರತಿರೋಧ ತೋರಿಸಿದ ಸಿಪಾಯಿಯನ್ನು ಸಾಯಿಸಿ ನೆಲಕ್ಕೆ ಬೀಳುವಂತೆ ಮಾಡಿದರು. ಈ ದುಃಖದ ಸುದ್ದಿ ತಕ್ಷಣ ಸಾಹೇಬನಿಗೆ, ಅಂದರೆ ಜೆ ಬಿ ಸೆನೆಟ್ಕರ್ನಿಗೆ ಮುಟ್ಟಿತು.
ಸಿಟ್ಟಿಲ ಮುಂಗೈ ಕಟ್ಟನೆ ಕಡ್ಕೊಂಡು ಹುಕುಮ ಕೊಟ್ಟ ಸಾಹೇಬಗ. ಕುದುರಿ ಮಂದಿ ಕೂಡಿ ಮುಟ್ಟಿತು ಹಲಗಲಿ ತಳದ ಮ್ಯಾಗ, ಹಲಗಲಿ ತಳದ ಮ್ಯಾಗ. ಹೊತ್ತು ಬಂದಿತೋ ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ. ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ, ಮುಟ್ಟಲಿಲ್ಲೋ ದಡಕ. ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರ ಸಿಡಿಲ ಸಿಡ್ದಂಗ. ಹೊರಗಿನ ಮಂದಿ ಗುಂಡು ಹತ್ತಿ ಸರಿದು ನಿಂತರೋ ಹಿಡಿದು ದಂಗ, ನಿಂತರೋ ಹಿಡಿದು ದಂಗ. ಕಾಗದ ಬರೆದು ಕಳುವ್ಯಾರೆ ಬೇಗ ದಂಡು ಬರಲಂತ ಹಿಂಗ. ದಂಡ ಬಂದಿತು ತಯಾರಾಗಿ ಜಲದ ಮಾಡಿ ಹಲಗಲಿಗಿ, ಜಲದ ಮಾಡಿ ಹಲಗಲಿಗಿ.
ಈ ವಿಷಯವನ್ನು ತಿಳಿದು ಸಾಹೇಬ ಸಿಟ್ಟಿನಲ್ಲಿ ಕೈಗಳನ್ನು ಕಿವುಚಿಕೊಂಡು ಸೈನಿಕರಿಗೆ ಆದೇಶವನ್ನು ನೀಡಿದನು. ಆಗ ಅಶ್ವದಳ ಕಾಲ್ದಳ ಸೇರಿಕೊಂಡು ಹಲಗಲಿಯ ನೆಲವನ್ನು ಮುಟ್ಟಿತು. ಇದನ್ನು ನೋಡಿದ ಹಲಗಲಿಯ ಜನ ಮುಂಗಾರಿನ ಸಿಡಿಲು ಸಿಡುವ ಹಾಗೆ ಊರ ಒಳಗಿನಿಂದ ಗುಂಡುಗಳನ್ನು ಹೊಡೆದರು. ಇದರಿಂದ ಹೊರಗಿನ ಜನರಿಗೆ, ಅಂದರೆ ಬ್ರಿಟಿಷ್ ಸೈನಿಕರು, ಗುಂಡುಗಳು ಬಿದ್ದಾಗ ದಂಗು ಹೆದರಿ ಹಿಡಿದು ಹಿಂದೆ ಸರಿದು ನಿಂತರು. ಆಗ ಇನ್ನೂ ಹೆಚ್ಚಿನ ಸೈನ್ಯ ಬರಲಿ ಎಂದು ಸಾಹೇಬ, ಅಂದರೆ ಜೆ ಬಿ ಸೆನೆಟ್ಕರ್ ಪತ್ರ ಬರೆದು ತನ್ನ ಮೇಲಿನ ಅಧಿಕಾರಿಗೆ, ಅಂದರೆ ಹೆನ್ರಿ ಹೌಲಾಕ್ಗೆ ಕಳಿಸಿದ. ಸೈನ್ಯ ತಯಾರಾಗಿ ತೀವ್ರವಾಗಿ ವೇಗವಾಗಿ ಹಲಗಲಿಗೆ ಬಂದಿತು.
ಬೆನ್ನ ಬೆನ್ನತ್ತಿ ತಿರ್ತಿರುಗಿ ಕೆಡದಾರು ಏನು ಉಳಿಯದಂಗ. ನಡುವೆ ಹಾಕೊಂಡು ಹೊಡೆದಾರೋ ಗುಂಡ ಕರುಣೆ ಇಲ್ಲದಂಗ, ಕರುಣೆ ಇಲ್ಲದಂಗ.
ಚಟೆಕಾರರು ಚೌಕಿ ಮಾಡುತ್ತಾ ನಡೆದಾರೋ ಹೇಳದೆ ಗುಡದಾಗ. ಅಗಸಿಗ ಬಂದು ಹೆಬಲಾಕ ಸಾಬ ಹೇಳುತ್ತಾನ ಬುದ್ಧಿ ಮಾತ, ಹೇಳುತ್ತಾನ ಬುದ್ಧಿ ಮಾತ. ಕೊಡ್ತುವಿ ಕಬೂಲ ಕೇಳರಿ ಮಾತ, ಹೋಗಬ್ಯಾಡರಿ ಸತ್ತ ಅನ್ನುವ ಮಾತಿಗೆ ನಂಬಿಕೆ ಸಾಲದೆ ಹನುಮ ಬಂದನೋ ಮುಂದಿತ್ತ, ಹನುಮ ಬಂದನೋ ಮುಂದಿತ್ತ.
ಅಲ್ಲಿಗೆ ಬಂದ ದಂಡು ಬೇಡರನ್ನು ಹಿಂದೆ ಹಿಂದೆ ಹೋಗಿ ತಿರುತಿರುವಿ ಹಾಕಿ ಏನೂ ಉಳಿಯದ ಹಾಗೆ ಕಡಿದು ಹಾಕಿದರು. ಬೇಡರನ್ನು ಮಧ್ಯಕ್ಕೆ ಹಾಕಿಕೊಂಡು ಕರುಣೆ ಇಲ್ಲದ ಹಾಗೆ ಗುಂಡನ್ನು ಹೊಡೆದರು. ಚಟೈಕಾರರು ಅಂದರೆ ಆಂಗ್ಲೋ ಇಂಡಿಯನ್ಸ್ ಬೇಡರನ್ನು ಕಾವಲು ಕಾಯುತ್ತಾ ಇರುವಾಗ ಬೇಡರು ಗುಡ್ಡದ ಕಡೆ ಹೋದರು. ಆಗ ಸಾಹೇಬ್ ಅಂದರೆ ಹೆನ್ರಿ ಹ್ಯಾವ್ಲಾಕ್ ಊರಿನ ಹೆಬ್ಬಾಗಿಲಿಗೆ ಬಂದು ಬುದ್ಧಿ ಮಾತನ್ನು ಹೇಳ್ತಾನೆ. ಶುರುವಾಗಲು ಒಪ್ಪಿಗೆ ನೀಡುತ್ತೇವೆ, ಸತ್ತು ಹೋಗಬೇಡ್ರಿ ಎನ್ನುವ ಮಾತಿನ ಮೇಲೆ ನಂಬಿಕೆ ಸಾಲದೆ ಹನುಮ ಮುಂದೆ ಬಂದು ನಿಂತನು.
ಜಡಗ ಹೇಳುತ್ತಾನ ಹೊಡಿರಿ ಇವರ ಪೂರಘಾತಕರ, ವಿಶ್ವಾಸಘಾತಕ ಮಾಡಿದರಿವರ ನಂಬಿಗಿಲ್ಲ ನಮಗ ಪಿತೂರ, ನಂಬಿಗಿಲ್ಲ ನಮಗ ಪಿತೂರ. ಮೋಸ ಮಾಡಿ ನಮ್ಮ ದೇಶ ಗೆದಿತಾರೋ ಮುಂದ ನಮಗ ಘೋರ ಅಂದು ಹೊಡೆದಾನು ಒಂದು ಗುಂಡಿಗೆ ಆದ ಸಾಹೇಬನ ಠಾರ, ಆದ ಸಾಹೇಬನ ಠಾರ. ಕಾರ ಸಾಹೇಬ ಬೆಂಕಿ ಚುರಾದ ಲೂಟಿ ಮಾಡಂತನು ಊರ. ಸಿಟ್ಟಿಲೆ ಹೊಡೆದರು ಸಿಡಿಲ ಸಿಡ್ದಂಗ ಗುಂಡು ಸುರಿದಾವ ಭರ್ಪೂರ, ಗುಂಡು ಸುರಿದಾವ ಭರ್ಪೂರ. ಹನುಮ ಹೇಳ್ತನ ಗುಂಡು ಹೊಡೆದು ಕೆರ ಕೆಡವು ನಷ್ಟ ಭಾರ. ಮುನ್ನೂರ ಮಂದಿ ಮೈಮ್ಯಾಗ ಬಂದರ ಆಗ ನೋಡೋ ಜೋರ, ಆಗ ನೋಡೋ ಜೋರ. ಭೀಮನು ಇದರಿಗೆ ನಿಂತ ಐನೂರು ಮಂದಿಗೆ ಮತ್ತ. ಬಾಲನು ಮಾಡಿದ ಕಸರತ್ತ ಕುದುರೆಯ ಕಡೆದು ಹತ್ತಿಪ್ಪತ್ತ, ಕುದುರೆಯ ಕಡೆದು ಹತ್ತಿಪ್ಪತ್ತ.
ರಾಮನ ಕಡಿತ ವಿಪರೀತ, ಕಾಲುವೆ ಹರಿತೋ ರಕ್ತ. ಸಾವಿರಾಳಿಗೆ ಒಬ್ಬ ಕೂಗ್ತಾನೋ ಕಡಿ ಕಡಿರಿ ಅಂತ ಮತ್ತ, ಕಡಿ ಕಡಿರಿ ಅಂತ ಮತ್ತ. ನಾಲ್ಕು ಮಂದಿ ಹಿಂಗ ಕಡದು ಸತ್ತರು ಹಲಗಲಿ ಬಂಟರನ ಜನಕ. ನಾಲ್ಕು ಮಂದಿ ಹಿಂಗ ಕಡದ ಸತ್ತರು ಹಲಗಲಿ ಬಂಟರನ ಜನಕ, ಹಲಗಲಿ ಬಂಟರನ ಜನಕ.
ಜಡಗ ಹೇಳ್ತಾನೆ, ಇವರನ್ನ ಹೊಡೀರಿ, ಇವರು ಸಂಪೂರ್ಣವಾಗಿ ಮೋಸಗಾರರು, ವಿಶ್ವಾಸ ವಂಚಕರು, ಇವರ ಮೇಲೆ ನಂಬಿಕೆ ಇಲ್ಲವೇ ಇಲ್ಲ, ಒಳಸಂಚಿನಿಂದ ಮೋಸ ಮಾಡಿ ನಮ್ಮ ದೇಶ ಗೆಲ್ತಾರೆ, ಮುಂದೆ ನಮಗೆ ಆಪತ್ತು ಕಾದಿದೆ ಎಂದು ಗುಂಡು ಹೊಡಿತಾನೆ. ಆಗ ಹೆನ್ರಿ ಹ್ಯಾವ್ಲಾಕ್ ಸಾಹೇಬ್ ನಾಶವಾಗ್ತಾನೆ, ಅಂದರೆ ಗುಂಡಿನ ದಾಳಿಗೆ ಸತ್ತು ಹೋಗ್ತಾನೆ. ಇದರಿಂದ ಕಾರ್ ಸಾಹೇಬ ಅಂದರೆ ಅಲೆಕ್ಸಾಂಡರ್ ವಿಲಿಯಂ ಕರ್ರೆ ಎಂಬ ಬ್ರಿಟಿಷ್ ಅಧಿಕಾರಿ ಸಿಟ್ಟಿಗೆದ್ದು ಊರನ್ನೆಲ್ಲ ಲೂಟಿ ಮಾಡ್ರಿ ಎಂದು ಹೇಳ್ತಾನೆ. ಆಗ ಸೈನಿಕರು ಸಿಟ್ಟಿನಲ್ಲಿ ಸಿಡಿಲು ಸಿಡಿದ ಹಾಗೆ ಗುಂಡುಗಳನ್ನು ಹೊಡೆದರು. ಗುಂಡುಗಳು ಯಥೇಚ್ಛವಾಗಿ ಅಂದರೆ ಪ್ರವಾಹದ ರೀತಿಯಲ್ಲಿ ಸುರಿದವು. ಆಗ ಹನುಮ ಹೇಳ್ತಾನೆ, ಗುಂಡು ಹೊಡೆದ ಕೇಸಿಗೆ ಅಷ್ಟನ್ನು ಎಲ್ಲರನ್ನ ಕೆಡವಿ ಹಾಕೋಣ ಬನ್ರಿ ಎಂದು ಹೇಳಿದಾಗ ತಕ್ಷಣ ಮೂರು ನೂರು ಜನ ಸೈನಿಕರು ಹನುಮನ ಮೈ ಮೇಲೆ ಎರಗಿದರು. ಆಗ ಕದನ ಜೋರಾಯಿತು. ಭೀಮನು ಎದುರಿಗೆ ನಿಂತ ಐದು ನೂರು ಮಂದಿಯನ್ನು ಬಾಲ ಚಮತ್ಕಾರ ಮಾಡಿ ಹತ್ತಿಪ್ಪತ್ತು ಕುದುರೆಗಳನ್ನು ಕಡಿದು ಹಾಕಿದರು. ರಾಮನ ವಿಪರೀತ ಕಡಿತದಿಂದ ರಕ್ತದ ಕಾಲುವೆಯೇ ಹರಿಯಿತು. ಸಾವಿರ ಜನರಿಗೆ ಒಬ್ಬ ಕೂಗಿ ಹೇಳ್ತಾನೆ, ಮತ್ತೆ ಮತ್ತೆ ಕಡಿ ಹಾಕಿರೋ ಎಂದು. ಹೀಗೆ ನಾಲ್ಕು ಮಂದಿ ಕಡಿದು ಅಂದರೆ ಬ್ರಿಟಿಷ್ ಸೈನ್ಯವನ್ನು ನಾಶ ಮಾಡಿ ಸತ್ತು ಹೋದರು. ಇವರು ಹಲಗಲಿಯ ಜನಕ್ಕೆ ವೀರರು.
ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣೆ ಅರಿಶಿಣ ಜೀರ್ಗಿ ಅಕ್ಕಿ ಸಕ್ಕರಿ ಬೆಲ್ಲ, ಅಕ್ಕಿ ಸಕ್ಕರಿ ಬೆಲ್ಲ. ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಹೇಳಲಿ ನಾನೆಷ್ಟ. ಸಿಕ್ಕದು ತಗೊಂಡು ಸರದ ನಿಂತರು ಊರಿಗೆ ಕೊಳ್ಳಿ ಕೊಟ್ಟ, ಬೂದಿ ಮಾಡ್ಯಾರು ಹಲಗಲಿ ಸುಟ್ಟು ಗುರ್ತು ಉಳಿಯಲಿಲ್ಲೆಳ್ಳಷ್ಟು, ಗುರ್ತು ಉಳಿಯಲಿಲ್ಲೆಳ್ಳಷ್ಟು.
ಕಾಣದೆ ಹೋಯಿತು ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು. ಕುರ್ತುಕೋಟಿ ಕಲ್ಮೇಶನ ದಯದಿಂದ ಹಾಡಿದೆ ನನ್ನ ಜನಕ, ಹಾಡಿದೆ ನನ್ನ ಜನಕ, ಹಾಡಿದ ನನ್ನ ಜನಕ, ಹಾಡಿದ ನನ್ನ ಜನಕ.
ಕೊಡಲಿ, ಕುಡುಗೋಲು, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಎಣ್ಣೆ, ಅರಿಶಿಣ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ, ಗಂಗಳ, ತಂಬಿಗೆ, ಮಂಗಳಸೂತ್ರ, ಬೀಸುವ ಕಲ್ಲು, ಹೀಗೆ ಎಲ್ಲವನ್ನ ತೆಗೆದುಕೊಂಡು ಹೋಗಿದ್ದರಿಂದ ಹಾಳಾಗಿ ಹೋಯಿತು. ಇದನ್ನು ದುಃಖದಿಂದ ನಾನೆಷ್ಟು ವರ್ಣಿಸಿ ಹೇಳಲಿ? ಸಿಕ್ಕದೆಲ್ಲ ತಗೊಂಡು ಊರಿಗೆ ಬೆಂಕಿ ಇಟ್ಟು ಸುಟ್ಟು ದೂರ ನಿಂತರು, ಬೂದಿ ಮಾಡಿದರು. ಹಲಿಗಲಿಯನ್ನ ಎಳ್ಳಷ್ಟು ಗುರುತು ಉಳಿಯದ ಹಾಗೆ ಕಾಣದ ಹಾಗೆ ಹಾಳಾಗಿ ಹೋಯಿತು. ಇದನ್ನು ನಾನು ಕಂಡಷ್ಟು ವರ್ಣಿಸಿ ಹೇಳಿದೆ. ಕುರ್ತುಕೋಟೆಯ ಕಲ್ಮೇಶನ ದಯದಿಂದ ಹಾಡಿದ ನನ್ನ ಜನಕ್ಕೆ ತಿಳಿಸಲು ಪ್ರಯತ್ನಿಸಿದ್ದೇನೆ ಎಂದು ಜನಪದ ಈ ಪದ್ಯದಲ್ಲಿ ವಿವರಿಸಿದ್ದಾರೆ.